ಇವತ್ತಿನ ಪ್ರಪಂಚದಲ್ಲಿ ಯಾರೂ ಕೂಡ ಮೂರ್ಖರಲ್ಲ. ಯಾಕೆ ಅಂತಂದ್ರೆ ನಾವೇನಾದ್ರೂ ಬೇರೆಯವರು ಮೂರ್ಖರು ಅಂತ ಹೇಳ್ಬಿಟ್ರೆ ಮೂರ್ಖರಿಂದನೇ ನಾವು ಮೂರ್ಖರಾಗಿರತಕ್ಕಂತ ಹಲವಾರು ಘಟನೆಗಳು ತುಂಬಾನೇ ಇದಾವೆ. ಎಲ್ಲರಿಗೂ ಕೂಡ ಅಂತ ಒಂದು ಅನುಭವಗಳು ತುಂಬಾನೇ ಇರ್ತವೆ. ಹೇಗೆ ಅಂತಂದ್ರೆ ಒಬ್ಬ ತುಂಬಾ ಮೂರ್ಖ ಇರ್ತಾನೆ, ಅವ್ನು ದಡ್ಡನೇ, ಅವನು ಸ್ಕೂಲ್ಗೆ ಹೋಗಿರೋದಿಲ್ಲ, ಎಲ್ಲಿ ಹೋಗಿರೋದಿಲ್ಲ, ಅವನೇನು ಕೆಲಸ ಮಾಡೋದಿಲ್ಲ, ಹೀಗೆ ಇರ್ತಾನೆ. ಇರ್ಬೇಕಾದ್ರೆ ಏನಾಗುತ್ತೆ, ಒಂದ್ಸಲ ಅವನು ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗಿರ್ತಾನೆ. ಮಲಗಿದ್ದಾಗ ಆ ಅಂಗಡಿ ಇರುತ್ತೆ, ಅಂಗಡಿ ಬಸ್ ಸ್ಟ್ಯಾಂಡ್ ಮುಂದೆ ಆ, ಅಲ್ಲೊಬ್ಬ ಪರ್ಚೇಸ್ ಮಾಡೋದಕ್ಕೆ ಬರ್ತಾನೆ ಯಾರೋ ಒಬ್ಬ. ಅವನೇನ್ ಮಾಡ್ತಾನೆ, ಯಾರಲ್ಲಿ ಹೆಂಗ್ ಮಲಗಿದ್ದಾನೆ ಅಂತ ಹೇಳ್ಬಿಟ್ಟು ಕೇಳಿದಾಗ ಅವನು ಹೇಳ್ತಾನೆ, ಅವನು ಮಹಾ ಮೂರ್ಖ, ಮಹಾ ದಡ್ಡ, ಅವನು ಅವನಿಗೆ ಏನು ಬರೋದಿಲ್ಲ, ಸ್ಕೂಲ್ಗೆ ಹೋಗ್ಲಿಲ್ಲ, ಏನಿಲ್ಲ, ಏನು ಕೆಲಸ ಮಾಡೋದಿಲ್ಲ, ಇಲ್ಲೇ ಮಲಗಿರ್ತಾನೆ ಅಂದ್ಬಿಟ್ಟು ಹೇಳಿದಾಗ, ಹೌದಾ, ಆ, ಅದೇಗೆ ಹೇಳ್ತೀರಾ ನೀವು ಮೂರ್ಖ ಅಂತ ಹೇಳ್ಬಿಟ್ಟು ಅಂತಂದಾಗ, ತಡ್ರಿ ಒಂದ್ ನಿಮಿಷ ಅಂತ ಹೇಳ್ಬಿಟ್ಟು ಅವ್ನು ಕರೆದ್ಬಿಟ್ಟು ಏನ್ ಮಾಡ್ತಾನೆ, ಒಂದ್ ಕೈನಲ್ಲಿ ಒಂದ್ ಐದಾರು ರೂಪಾಯಿ ಕಾಯಿನ್ಸ್, ಇನ್ನೊಂದ್ ಕೈನಲ್ಲಿ ಐವತ್ತು ರೂಪಾಯಿ ನೋಟ್ ಇಟ್ಕೊಂಡಿರ್ತಾನೆ. ಇಟ್ಕೊಂಡ್ಬಿಟ್ಟು, ಏ ಬಾರೋ ಇಲ್ಲಿ ಅಂತ ಹೇಳ್ಬಿಟ್ಟು ಕರೆದ್ಬಿಟ್ಟು ಅವನ್ನ, ಯಾವ್ದು ಬೇಕು ನಿನಗೆ ಇದರಲ್ಲಿ ತಗೋ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹೇಳಿದಾಗ ಅವನೇನ್ ಮಾಡ್ತಾನೆ, ಸಡನ್ ಆಗಿ ಆ ಕಾಯಿನ್ಸ್ ಇರುತ್ತಲ್ಲ ಐದಾರು ರೂಪಾಯಿ ಕಾಯಿನ್ಸ್, ಅದನ್ನ ಎಳ್ಕೊಂಡು ಓಡೋಗ್ಬಿಡ್ತಾನೆ. ಅಯ್ಯೋ ಪಾಪ, ಅವನಿಗೆ ಐವತ್ತು ರೂಪಾಯಿ ದೊಡ್ಡದು ಅಂತ ಹೇಳ್ಬಿಟ್ಟು ಅವನಿಗೆ ಗೊತ್ತಿಲ್ಲ, ಎಂತಹ ಮೂರ್ಖ ಅಂತ ಹೇಳ್ಬಿಟ್ಟು ಇಬ್ರು ಕೂಡ ಆ, ಅಯ್ಯೋ ಪಾಪ ಅಂತಾರೆ, ಮತ್ತೆ ಆ, ಮಜಾ ತಗೊಂತಾರೆ, ಆ- ಆ ಮೂರ್ಖ ಅಂತ ಮೂರ್ಖ ಅಂತ ಹೇಳ್ಬಿಟ್ಟು. ಆ ಅದಾದ್ಮೇಲೆ ಏನ್ ಮಾಡ್ತಾನೆ, ಅವ್ನು ಪರ್ಚೇಸ್ ಮಾಡ್ಕೊಂಡು ಬಸ್ಸಿಗೆ ಹೋಗೋದಕ್ಕೆ ಅಂತ ಬಸ್ ಸ್ಟ್ಯಾಂಡಿಗೆ ಬರ್ತಾನೆ. ಅಲ್ಲಿ ಮಲಗಿದ್ದವನ್ನ ಎಬ್ಬಿಸ್ಬಿಟ್ಟು, ಅಲ್ಲ ಕಣೋ, ನೀನು ಎಷ್ಟು ಮೂರ್ಖನೋ ನೀನು, ಐವತ್ತು ರೂಪಾಯಿ ತಗೊಂಬರ್ದಲ್ವೇನೋ ನೀನು, ಇದು ಚಿಕ್ಕದಲ್ವೇನೋ ಐದಾರು ರೂಪಾಯಿ ಅಂತ ಹೇಳಿದಾಗ ಅವನೇನ್ ಮಾಡ್ತಾನೆ, ಆ, ಸ್ವಾಮಿ ಅವನು ಡೈಲಿ ನನ್ನನ್ನು ಹೀಗೆ ಕರೀತಾನೆ, ಕರೆದ್ಬಿಟ್ಟು ನನ್ನ ಮೂರ್ಖತನ, ಅವನು ದಡ್ಡ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕೂಡ ತೋರಿಸ್ತಾ ಇರ್ತಾನೆ. ಆ ಅವಾಗ ನಾನೇನಾದ್ರೂ ಐವತ್ತು ರೂಪಾಯಿ ನೋಟನ್ನ ನಾನು ಎಳ್ಕೊಂಬಂದ್ಬಿಟ್ರೆ ಅವನು ನನ್ನನ್ನ ಕರೆಯೋದನ್ನ ನಿಲ್ಲಿಸ್ಬಿಡ್ತಾನೆ. ಈಗ ಡೈಲಿ ನನಗೆ ಐದೈದು ರೂಪಾಯಿ, ಐದು ಆರು ಆರು ರೂಪಾಯಿ ನನಗೆ ಕಾಯಿನ್ಸ್ ಸಿಗ್ತಾ ಇದೆ, ನಾನು ಅದ್ರಲ್ಲಿ ಏನಾದ್ರು ಕೊಂಡ್ಕೊಂತೀನಿ, ತಿಂತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅವಾಗ ಅನ್ಸುತ್ತೆ ಅವನಿಗೆ, ಅಯ್ಯೋ ನಿನ್ನ ನೀನು ಮೂರ್ಖ ಅಲ್ಲ, ಅವನು ಮೂರ್ಖ, ಅಂಗಡಿಯವನು, ನಿನ್ನಲ್ಲಿ ಬುದ್ಧಿವಂತಿಕೆ ಇದೆ ಅಂತ ಹೇಳ್ಬಿಟ್ಟು ಅವನು ಅಂದ್ಕೊಂತಾನೆ, ಅವನ ಅವನ ಬಗ್ಗೆ ಅವನು ಹೇಳ್ತಾನೆ ಅವನು. ಹಾಗೆ ಎಲ್ಲರೂ ಕೂಡ ಅಷ್ಟೇ, ನಾವು ಬೇರೆಯವರ ಬೇರೆಯವರ ದಡ್ಡತನವನ್ನ ತೋರ್ಸೋದಿಕ್ ಹೋಗಿ ನಾವೇ ದಡ್ಡರಾಗತಕ್ಕಂಥದ್ದು ತುಂಬಾನೇ ಇರುತ್ತೆ. ಅದಕ್ಕೋಸ್ಕರ ನಾವು ಬೇರೆಯವರ ಮೂರ್ಖತನವನ್ನು ತೋರ್ಸೋದಿಕ್ ಹೋಗ್ಬಾರ್ದು, ಬೇರೆಯವರನ್ನ ಹೀಯಾಳಿಸಬಾರ್ದು. ಮೊದಲು ನಾವು ನಮ್ಮ ಬುದ್ಧಿವಂತಿಕೆಯಿಂದ ನಾವು ಇದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಶೇರ್ ಮಾಡಿ.